ಇದು ಎ ಪಿ ಎಂ ಸಿಗಳಿಗೆ ನೇಮಕ ಆಗಿಲ್ಲ, ಕೂಡ ಇಲ್ಲ.
ನಾನು ನನ್ನ ಹಾಸನ್ ಇನ್ಚಾರ್ಜ್ ಇದ್ದೆ, ನಾನು ಎಲ್ಲ ಮಾಡಿಸಿದ್ದೀನಿ, ಎಲ್ಲ ತಾಲೂಕು ಮಾಡಿಸಿದ್ದೀನಿ. ನಮ್ಮಲ್ಲಿ ಏನು ಏಳು ತಾಲೂಕು ಬರ್ತವೆ, ಏಳು ತಾಲೂಕಲ್ಲೂ ಕೂಡ ಮಾಡಿಸಿದ್ದೀನಿ. ನನ್ನ ಕ್ಷೇತ್ರದಲ್ಲೂ ಮಾಡಿದ್ದೀವಿ. ಈ ಕ್ಷೇತ್ರದ ಇಲ್ಲೂ ಕೂಡ ಎಲ್ಲ ಕಡೆ ಕೊಟ್ಟಿರ್ತಾರೆ. ಆಗಿಲ್ಲ ಅಂತ ಹೇಳಿ ನಾನು ಅನ್ಕೊಂಡಿಲ್ಲ. ನೀವು ಹೇಳಿದ್ಮೇಲೆ ನಾನು ಚೆಕ್ ಮಾಡ್ತೀನಿ, ಆಗಿಲ್ಲದ್ರೆ ಜಾಗ್ರತೆ ಮಾಡಿಸ್ತೇವೆ.
ಸರ್, ಈಗ ಶೋಷಿತರ ಸಮಾವೇಶ ನಡೆಸ್ತಾ ಇರುವಂತದ್ದು ಉದ್ದೇಶ ಸರ್ ಏನು?
ಸರ್ ಜಿಂದಾಲ್ ಮೀಟಿಂಗ್ ಬಗ್ಗೆ ಎ I C C ಬಗ್ಗೆ.
ಉದ್ದೇಶ ಸಂಘಟನೆ ರೀ. ಈಗ ನೋಡಿ, ಈ ದಲಿತ ಸಿ ಎಂ ವಿಚಾರಕ್ಕಲ್ಲ, ನಮಗೆ ಏನು ಸಂವಿಧಾನಬದ್ಧವಾಗಿ ಹಕ್ಕುಗಳು ದೊರಕಬೇಕಾಗಿದೆ, ಆ ಹಕ್ಕುಗಳನ್ನು ದೊರಕಿಸ್ಕೊಳ್ಳಲಿಕ್ಕೆ ನಾವು ಅದನ್ನ ಒಂದು ಸಮಾವೇಶ ಮಾಡ್ತಕ್ಕಂಥ, ಮತ್ತೆ ಸಂಘಟನೆಯನ್ನು ಮಾಡ್ಕೋಬೇಕಲ್ಲ.
ಅಲ್ಲ, ಈ ದಲಿತ ಸಿಎಂ ವಿಚಾರ ಮುನ್ನೆಲೆ ಬರ್ತಾ ಇತ್ತು. ಒಂದು ಆಗ್ರಹ ಇದೆಯಾ ಸರ್, ದಲಿತರಿಗೆ ಸಿಎಂ ಪಟ್ಟ ಕೊಡಬೇಕು ಅನ್ನುವಂಥದ್ದು ಒಂದು ಆಗ್ರಹ ಇದೆಯಾ ಅಂತ ಆ ಸಂದರ್ಭದಲ್ಲಿ?
ಆ ಆ ಸಂದರ್ಭದಲ್ಲಿ ನೋಡೋಣ, ಇನ್ನೂ ಮೂರು ತಿಂಗಳೈತಲ್ಲಪ್ಪ, ಅಷ್ಟೊತ್ತಿಗೆ ಯಾರ್ಯಾರು ಏನೇನು ಹೇಳ್ತಾರೆ ಅದನ್ನೆಲ್ಲ ಕನ್ಸಲ್ಟೇಟ್ ಮಾಡ್ಕೊಂಡು ನಿಮಗೆ ತಿಳಿಸ್ತೀವಲ್ಲ, ತಿಳಿಸದೆ ಏನು ಮಾಡಲ್ವಲ್ಲ.
ಕಾಂಗ್ರೆಸ್ ಅದು ಒಂದು ಹಿಸ್ಟ್ರಿ ಮಾಡಿ. ಅಲ್ಲ ಅಲ್ಲ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಇವರು ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ ಕೂಡ ಆ ವೇಳೆಯಲ್ಲೂ ಕೂಡ ದಲಿತ ಸಿಎಂ ಆಗ್ಬೇಕು ಅನ್ನುವಂಥದ್ದು ಒಂದು ಹೋರಾಟ ನಡೆದಿತ್ತು. ಆಗ ಸಫಲ ಆಗಿಲ್ಲ ಅದು.
ನೋಡಿ, ನಿಮ್ಗೆ ಹೇಳ್ಬೇಕು ಅಂದ್ರೆ ಟೂ ತೌಸಂಡ್ ಫೋರಲ್ಲಿ ಟೂ ತೌಸಂಡ್ ಫೋರಲ್ಲಿ ಖರ್ಗೆ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದಿತ್ತು. ಆಗ ಎಸ್ ಎಂ ಕೃಷ್ಣ ಅವರು ಆರು ತಿಂಗಳು ಮುಂಚೆ ಬಂದ ಅಧ್ಯಕ್ಷ ಆಗಿ ಏಯ್ಟಿ ನೈನಲ್ಲಿ ಏಯ್ಟಿ ನೈನಲ್ಲಿ ಅವರು ಅಧ್ಯಕ್ಷ ಆದರು. ಇವ್ರಿಗೆ ಡಿಲೇ ಆಯಿತು. Eighty nine two eighty nine ninety nine yes sorry nineteen eighty nine Veerendra Patil ಆಗ ಡಿಲೇ ಆಯಿತು.
ಹಾ, Panchajanya
ಅದಾದ ಮೇಲೆ ಟೂ ತೌಸಂಡ್ ಫೋರಲ್ಲಿ ಅವರಿಗೆ ಮತ್ತೆ ಅವಕಾಶ ಇತ್ತು. ಆಗ ಸನ್ಮಾನ್ಯ ದೇವೆಗೌಡರು ಅವರು ಖರ್ಗೆ ಅವರು ಬಿಟ್ಟು ಧರ್ಮ್ ಸಿಂಗ್ ಅವರು ಪ್ರಿಫರ್ ಮಾಡಿದ್ರು. ಯಾಕೆಂದ್ರೆ ಅವರು ಬೆಂಬಲ ಇಲ್ಲದೆ ಇರೋ ಸರ್ಕಾರ ಆಗ್ತಿರ್ಲಿಲ್ವಲ್ಲ. ಹಾಗಾಗಿ ಆಗ ದೇವೆಗೌಡರು ಸಿದ್ದರಾಮಯ್ಯವ್ರಿಗೂ ತಪ್ಪಿಸಿದ್ರು. ಸಿದ್ದರಾಮಯ್ಯವ್ರು ಮಾಡಬೇಕು ಅಂತಿದ್ರೆ ಕಾಂಗ್ರೆಸ್ ಅವರು ಒಪ್ತಾ ಇದ್ರು ಅವಾಗ. ಬೇಡ ಬೇಡ ನಮ್ಮ ಮುಖ್ಯಮಂತ್ರಿ ನೀವೇ ಮಾಡ್ಕೊಳ್ಳಿ ಅಂತಂದ್ರು. ಆಗ ಮುಖ್ಯಮಂತ್ರಿ ಯಾರು ಮಾಡ್ಬೇಕು ನೀವೇ ಹೇಳಿ ಅಂದಾಗ ಧರ್ಮ್ ಸಿಂಗ್ ಹೆಸರು ಹೇಳಿದ್ರು. ಯಾಕೆಂದ್ರೆ ದೇವೆಗೌಡರು ಬಹಳ ಮುಂದಾಲೋಚನೆ ಇರ್ತದೆ. ಈಗ ಧರ್ಮ್ ಸಿಂಗ್ ತೆಗೆದ್ಬಿಟ್ರಪ್ಪ ಅವರೇನೆ. ಅದೇ ಖರ್ಗೆ ಅವರಿಂದ ತೆಗಿಯಕ್ಕಾಗ್ತಿತ್ತಾ? ಖರ್ಗೆ ಅವರಿಂದ ತೆಗ್ದಿದ್ರೆ ಎಲ್ಲ ಊರಲ್ಲೂ ಇವ್ರ ಫೋಟೋಕ್ಕೆ ಅದೇನೋ ಆರಾಗಿರ ಎಲ್ಲ ಹಾಕಿ ನಿಂತ್ಕೊಂಡು ಸುಟ್ಟಾಕ್ಬಿಡೋರು. ಈ ಧರ್ಮ್ ಸಿಂಗ್ ಪಾಪದ್ದು ಯಾಕೆ ಹೇಳ್ತಾರೆ ಅವ್ರಿಗೆ? ಆ ತರ ಸಿಚುಯೇಷನ್ ಬಂದ್ರೆ ತೊಂದರೆ ಆಗ್ಬಾರ್ದು ನನಗೆ ಅಂತ ಅವ್ರು ಧರ್ಮ್ ಸಿಂಗ್ ಅನ್ನ ಅವ್ರು ಆಯ್ಕೆ ಮಾಡಿ, ಗೊತ್ತಾಯ್ತಾ? ಇವೆಲ್ಲ ರಾಜಕೀಯದಲ್ಲಿ ಬುದ್ಧಿವಂತರಿರ್ತಾರೆ, ಎಲ್ಲ ನಮ್ಮಂಗೆ ದಡ್ರಿರ್ತಾರೆ. ಆ ನಾನ್ ದಡ್ರಲ್ಲಿ ಅತಿ ದಡ್ಡ.
ಯಾಕೆ ಕಾಮಿಡಿ ಮಾಡ್ತಿದ್ದೀರಾ?
ಆ ಕಾಮಿಡಿ ಅಲ್ಲಪ್ಪ, ಅಯ್ಯೋ ನನಗಿಂತ ಕಿರಿಯರಿಲ್ಲ ಅಂತ ಯಾರು ಹೇಳಿರೋದು?
ಯಾಕೆ ಕಾಮಿಡಿ ಮಾಡ್ತಿದ್ದೀರಾ?
ಆ
ಸರ್, ಈಗ ಜಾತಿ ಜನಗಣತಿ ವರದಿ ಯಾಕೆ ಲೇಟ್ ಆಗ್ತದೆ?
ಜಾತಿ ಜನಗಣತಿ ವರದಿನ ನಾವು ಇನ್ನೂ ಬಿಡುಗಡೆ ಮಾಡಿಲ್ಲ. ಕಳೆದ ತಿಂಗಳಲ್ಲಿ ಕ್ಯಾಬಿನೆಟ್ ಅಲ್ಲಿ ಅದನ್ನ ಫಸ್ಟ್ ರಿಲೀಸ್ ಮಾಡಿ ಆಮೇಲಿಂದ ಜನರಿಗೆ ಅವರ ಅಭಿಪ್ರಾಯ ಕೇಳ್ತಕ್ಕಂಥದ್ದಕ್ಕೆ ಅವಕಾಶ ಕಲ್ಪಿಸ್ಬೇಕು ಅಂತೇಳಿ ಒಂದು ಚಿಂತನೆ ನಡೆದಿತ್ತು. ಅದನ್ನ ಟ್ರೆಷರಿನಲ್ಲಿ ಇಟ್ಟಿದ್ದೀವಿ, ಯಾಕೆಗೂ ಏನು ಸಿಕ್ಕೋದಿಲ್ಲ. ಅದು ಸುಮ್ಮನೆ ಯಾವುದೋ ಹಳೆ ಹಿಂದಿನ ಯಾವ್ದಾರ ಅಲ್ಲೊಂದು ಪೇಜ್ ಇಲ್ಲೊಂದು ಪೇಜ್ ಇಟ್ಕೊಂಡು ಅದೇ ಇದೆ ನನ್ನ ಹತ್ರ ಇದೆ ಇದೆ ಅಂತ ಹೇಳ್ಕೋಬೋದಷ್ಟೇ. ಸಮಗ್ರವಾದ ವರದಿ ಇನ್ನೂ ಯಾರಿಗೂ ಕೂಡ ಗೊತ್ತಿಲ್ಲ. ಟ್ರೆಷರಿನಲ್ಲಿ ಇಟ್ಟಿದ್ದೇವೆ. ಆದಷ್ಟು ಜಾಗ್ರತೆ. ಮುಂದಿನ ತಿಂಗಳು ಹದಿನೇಳನೇ ತಾರೀಕು ಚಾಮರಾಜನಗರದಲ್ಲಿ ಅಲ್ಲಿ ಕ್ಯಾಬಿನೆಟ್ ನಡೆಸಬೇಕು ಅಂತ ಇದ್ದೀವಿ, ಎಂ ಎಂ ಎಲ್ಸ್ ಅಲ್ಲಿ. ಆ ಮುಕ್ಕಾಲ್ ಪಾಲು ಅಲ್ಲಿ ಅದನ್ನ ನಾವು ಕ್ಯಾಬಿನೆಟ್ ಮುಂದೆ ಮಂಡಿಸಿ ಮುಂದಿನ ಕ್ರಮದ ಬಗ್ಗೆ ತೀರ್ಮಾನ ಮಾಡ್ತೇವೆ.
ಅದೊಂದು ಡಾಕ್ಯುಮೆಂಟ್ ಆದ.
ಇಂಟರ್ನಲ್ ರಿಸರ್ವೇಶನ್ ಏನಿದೆ ಸರ್, ಇಂಟರ್ನಲ್ ರಿಸರ್ವೇಶನ್ ಈ ಜಾತಿ ಜನಗಣತಿ ವರದಿ ಬಂದ ಮೇಲೆ ಆಗುತ್ತಾ ಅಥವಾ ಹೇಗೆ ಇದು ಈ ಸರ್ಕಾರದ ಅವಧಿಯಲ್ಲಿ ಆಗುತ್ತಾ ಇಲ್ವಾ?
ಆ ಅಲ್ಲ, ನಮ್ ನಮ್ಮ ಸರ್ಕಾರ, ನಮ್ಮ ಪಕ್ಷ ಒಳ ಮೀಸಲಾತಿಗೆ ನಾವು ಬದ್ಧರಾಗಿದ್ದೇವೆ. ನಾವು ನಮ್ಮ ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲೂ ಕೂಡ ಅದನ್ನು ಸೇರಿಸಿದ್ದೇವೆ. ಆದರೆ ಆ ಒಂದು ಇಂಟರ್ನಲ್ ರಿಸರ್ವೇಶನ್ ನಾವು ಇಂಪ್ಲಿಮೆಂಟ್ ಮಾಡುವಾಗ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಅಗತ್ಯತೆ ಇದೆ. ಮೊದಲು ಆಂಧ್ರದಲ್ಲಿ ಇಂಟರ್ನಲ್ ರಿಸರ್ವೇಶನ್ ಮಾಡಿದಾಗ ಸ್ಟ್ರಕ್ ಡೌನ್ ಮಾಡಿದ್ರು. ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಮಾಡ್ಬೋದು, ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತ ಹೇಳಿ ಅವ್ರು ನಿರ್ಣಯ ಕೊಟ್ಟ ಮೇಲೆ ಇದು ಚಾಲನೆ ಮಾಡಿದ್ದೇವೆ. ಮಾಡುವಾಗ ತರಾತುರಿನಲ್ಲಿ ತಪ್ಪಾಗಬಾರ್ದು ಅನ್ನೋ ದೃಷ್ಟಿಗೋಸ್ಕರ ಈಗ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಅದಕ್ಕೆ ಒಂದು ಸಮಿತಿಯನ್ನು ಕೂಡ ಮಾಡಿದ್ದೇವೆ. ಅದರದ್ದು ಕೂಡ ವರದಿಗೆ ನಾವು ಕಾಯ್ತಾ ಇದ್ದೇವೆ. ಅದು ಮತ್ತೆ ಈ ಒಳ ಮೀಸಲಾತಿ ಬಗ್ಗೆ ಅವ್ರೇನು ವರದಿ ಕೊಡ್ತಾರೆ, ಇಲ್ಲಿ ಜಾತಿ ಜನಗಣತಿನಲ್ಲಿ ಏನು ಎಂಫರಿಕಲ್ ಡೇಟಾ ಸಿಗುತ್ತೆ, ಅವೆಲ್ಲವನ್ನು ಸಾಧಕ ಬಾಧಕ ನೋಡಿ ಯಾರೊಬ್ರಿಗೂ ಕೂಡ ಅದರಿಂದ ಅನಾನುಕೂಲ ಆಗಿದೆ ಅಂತಕ್ಕಂಥದ್ದಕ್ಕೆ ಅವಕಾಶ ನೀಡದಂತೆ ಅದನ್ನ ಮಾಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಸಮಯ ತಗೊಳ್ತೀವಿ ಅಷ್ಟೇ.
ಸರ್, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮತ್ತೆ ಸಿದ್ದರಾಮಯ್ಯನವ್ರನ್ನ ಧರ್ಮಸಿಂಗ್ ಅವಧಿಯಲ್ಲಿ ಇವ್ರನ್ನ ಸಿಎಂ ಮಾಡ್ಬೋದಿತ್ತು ದೇವೆಗೌಡರು ಸೂಚಿಸಿದ್ರೆ ಅಂತ ಹೇಳಿದ್ರಿ.
ಹೌದು,
ಸೊ ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ಮೈತ್ರಿ ಮಾಡಿದಾಗ ದೇವೆಗೌಡರು ಸ್ವತಃ ಹೇಳಿದ್ರಂತೆ, ತಮ್ಮ ಮಗನಿಗೆ ಮಾಡೋದು ಬೇಡ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನೇ ಮಾಡಿ ಅಂತ. ಆದ್ರೆ ಹೈಕಮಾಂಡ್ ಹಂಗ್ ಮಾಡಿಲ್ಲ ಅನ್ನೋ.
ಸುಳ್ಳಿಗೆ ಯಾವ್ದಾರ ದೊಡ್ಡ ಇನ್ನೊಂದು ಹೆಸರಿದ್ರೆ ದೇವೆಗೌಡ್ರೆ, ನೀವು ತಿರ್ಗಾ ಅದಕ್ಕೆ ಯಾಕೆ ನೀನು ಅವ್ರನ್ನ ತಗೊಂಬಂದು ಅವ್ರನ್ನೇನ ಅನ್ಸಿ ನಮ್ಮನ್ನ ಯಾಕಪ್ಪ ಇದು ಮಾಡ್ತೀರ, ಹಾಳಾಗಿ ಹೋಗ್ಲಿ. ಯಜಮಾನ ಇದ್ದಾರೆ, ವಯಸ್ಸಾಗಿದೆ, ದೊಡ್ಡವ್ರು ಇದ್ದಾರೆ, ಅವ್ರ ಬಗ್ಗೆ ಗೌರವ ಇದೆ, ಇಂಥವೇನನ್ನ ಅನ್ನಿಸ್ಬಿಟ್ಟು ನೀವು ಅದನ್ನೇ ಬರ್ಕೊಂಡು ಸುಳ್ಳಿಗೆ ಇನ್ನೊಂದು ಹೆಸರು ಅವರೇ ಇರೋದು, ನೀನ್ ಯಾಕೆ ಅದು?